ಕಾಂತಾರ ಚಾಪ್ಟರ್ ಒನ್ ಅನ್ನುವ ಸಿನಿಮಾದ ಮೂಲಕ ರಿಷಬ್ ಶೆಟ್ಟಿ ಮತ್ತೆ ಮನೆ ಮಾತಾಗಿದ್ದಾರೆ. ಜನ ಸಂಭ್ರಮದಿಂದ ಕಾಂತಾರ ಚಾಪ್ಟರ್ ಒಂದು ಎಂಬ ಹೆಸರಿನ ಸಿನಿಮಾವನ್ನು ಬರಮಾಡ್ಕೊಂಡಿದ್ದಾರೆ. ಎರಡು ಸಾವಿರದ ಇಪ್ಪತ್ತೈದರ ಗಾಂಧಿ ಜಯಂತಿಗೆ ಹೊಂಬಾಳೆ ಫಿಲ್ಮ್ ಪ್ರೊಡಕ್ಷನ್ ಬಾಕ್ಸ್ ಆಫೀಸ್ನಲ್ಲಿ ಭರ್ಜರಿ ಬೇಟೆಯನ್ನೇ ಮಾಡಿದೆ. ಕಾಂತಾರ, ರಿಷಬ್ ಶೆಟ್ಟಿ, ಹೊಂಬಾಳೆ ಮೇಕರ್ಸ್ ಮುಂತಾದ ಕುರಿತಾದ ಇಂಟ್ರೆಸ್ಟಿಂಗ್ ಸುದ್ದಿ ನೋಡ್ತಾ ಹೋಗೋಣಂತೆ. ನೀವು ಈವರೆಗೂ ಜೇನುಗಿರಿ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಿಮಗೇನನ್ಸುತ್ತೆ ಅನ್ನೋದನ್ನು ಕಮೆಂಟ್ ಮಾಡಿ.
ಅಪ್ಪಯ್ಯ ಇದೇ ಜಾಗದಲ್ಲಿ ಎಂತಕ್ಕೆ ಮಾಯ ಆದದ್ದು?
ಈಗ ಸಹ ಇದ್ದಾರಾ?
ಥಿಯೇಟರ್ನಲ್ಲೇ ದೇವರು ಬಂದ್ಬಿಡುತ್ತೆ. ಥಿಯೇಟರ್ನ ಆಚೆಗೂ ಕೂಡ ದೇವರ ಮೈ ಮೇಲೆ ಬಂದು ಒದ್ದಾಡ್ತಕ್ಕಂಥ ವಿಚಾರಗಳು ವಿಡಿಯೋದಲ್ಲಿ ಹರಿದಾಡ್ತಾ ಇದ್ದಾವೆ. ಇದೆಲ್ಲ ಗಿಮಿಕ್ಕು ಕೇವಲ ಪ್ರೇಕ್ಷಕರದ್ದು ಮಾತ್ರ. ಮೊದಲ ಕಾಂತಾರ ಬಂದಾಗಲೂ ಕೂಡ ದೈವ ಕೂಗುತ್ತಲ್ಲ ಹಾಗೆ ಕೂಗೋದು ತಪ್ಪು ಅಂತ ಮಾತುಗಳು ಹರಿದಾಡ್ತಾ ಇದ್ವು. ಇದೆಲ್ಲ ಆಯಾ ಕ್ಷಣದ ಸಂಗತಿಗಳು. ಇವೆಲ್ಲವಕ್ಕೂ ಮೀರಿ ನಾವು ಮಾತಾಡದೆ ಹೋದರೆ ತಪ್ಪಾಗುತ್ತೆ. ರಿಷಬ್ ಶೆಟ್ಟಿ ಬಗ್ಗೆ ಮಾತಾಡಲೇಬೇಕು. ಅಂತಹ ಒಂದು ವಾತಾವರಣವನ್ನು ರಿಷಬ್ ಶೆಟ್ಟಿನೇ ನಿರ್ಮಾಣ ಮಾಡಿದ್ದಾರೆ. ಅದು ಕೂಡ ಕೇವಲ ಶ್ರಮದ ಮೂಲಕ. ಈ ಶೆಟ್ಟಿ ಗ್ಯಾಂಗು ಕನ್ನಡ ಸಿನಿಮಾ ರಂಗದಲ್ಲಿ ಹುಟ್ಟು ಹಾಕಿದ ಅಭಿರುಚಿಗೆ ಅವರೇ ಸಾಟಿ. ರಕ್ಷಿತ್ ಶೆಟ್ಟಿ ಅವರದ್ದೇ ಆದ ದಾರಿಯಲ್ಲಿ ಹೊರಟು ಸೋಕಾಲ್ಡ್ ಕ್ಲಾಸಿಕ್ ಹುಡುಕಾಟದಲ್ಲಿ ಇದ್ದು ಏಳು ಸಾಗರಗಳಾಚೆ ಯೋಚಿಸ್ತಾ ಇದ್ದಾರೆ. ರಾಜ್ ಬಿ ಶೆಟ್ಟಿ ಎಂಬ ಸಿಂಪಲ್ ಮನುಷ್ಯ ಜನಸಾಮಾನ್ಯರ ಸಮಸ್ಯೆಗಳನ್ನು, ಅವರ ಬಿಕ್ಕಟ್ಟುಗಳನ್ನು ಮಾತಾಡ್ತಾ ಮಾತಾಡ್ತಾ ಸೂ ಫ್ರಮ್ ಸೋ ಆಗಿ ಹೋಗಿರೋದು ಈಗ ಗೊತ್ತಿರೋ ವಿಚಾರ. ಇದರ ನಡುವೆ ಈ ಇಬ್ಬರಿಗಿಂತ ಹೆಚ್ಚು ಎತ್ತರಕ್ಕೆ, ಹೆಚ್ಚು ಜನಕ್ಕೆ ರೀಚ್ ಆಗಿರೋದು ಮಾತ್ರ ರಿಷಬ್ ಶೆಟ್ಟಿ. ಅದಕ್ಕೆ ಕಾರಣ ರಿಷಬ್ ಶೆಟ್ಟಿಗೆ ಇರುವ ಕನಸುಗಳು. ಈ ಕರಾವಳಿ ಭಾಗದವರೇ ಹಾಗೆ ಕಂಡ ಕನಸುಗಳನ್ನು ಅದೇನೇ ಆದರೂ ಕೂಡ ಈಡೇರಿಸ್ಕೊಳ್ಳೋ ತನಕ ನೋ ರಿಲ್ಯಾಕ್ಸ್. ರಕ್ಷಿತ್ ಶೆಟ್ಟಿ ಮೊದಲು ಸಿಂಪಲ್ ಆಗಿ ಒಂದು ಲವ್ ಸ್ಟೋರಿ ಮೂಲಕ ಬಂದಾಗಲೇ ಆತ ಲವರ್ ಬಾಯ್ ಅಂತ ಡಿಸೈಡ್ ಆಗಿ ಹೋಗಿತ್ತು. ಲವರ್ ಬಾಯ್ ಅನ್ನುವ ಕಾನ್ಸೆಪ್ಟು ಓ ಟಿ ಟಿ ಜಮಾನದಲ್ಲಿ ಮಸ್ಕಾಗ್ತಾ ಹೋಗಿರುವಾಗ ರಕ್ಷಿತ್ ಶೆಟ್ಟಿಗೆ ಹಾದಿ ಅಷ್ಟು ಸುಲಭ ಅಲ್ಲ. ಆತ ನೋಡೋಕ್ಕೆ ತುಂಬ ಚಂದ, ಹ್ಯಾಂಡ್ಸಮ್ ಅನ್ನೋ ಬಿರುದುಗಳೇ ಆತನಿಗೆ ಮಿತಿಯೂ ಕೂಡ ಆಗೋದು. ಆದರೂ ಆತನ ಪ್ರಯತ್ನಗಳು ಜಾರಿಯಲ್ಲಿದ್ದಾವೆ. ಆತನಿಗಿದ್ದ ಚಾರ್ಮು ಉಳಿದ ಇಬ್ಬರು ಶೆಟ್ಟಿಗಳಾದ ರಿಷಬ್ ಹಾಗೂ ರಾಜ್ ಬಿ ಶೆಟ್ಟಿಗೆ ಇರಲಿಲ್ಲ. ನೋಡಲು ಹ್ಯಾಂಡ್ಸಮ್ ಅಲ್ಲದ ಈ ಇಬ್ಬರಿಗೆ ಸಾಕಷ್ಟು ಹೋರಾಟ ಮಾಡಬೇಕಾದ ಅನಿವಾರ್ಯತೆ ಕೂಡ ಇತ್ತು. ಅದೇ ದಾರಿಯಲ್ಲಿ ಅತ್ಯಂತ ಆತ್ಮವಿಶ್ವಾಸದಿಂದ ಜಗ್ಗದೆ ಅವರು ಮುನ್ನಡೆದರು. ಅದರ ಪರಿಣಾಮವಾಗಿಯೇ ಇಂದು ಈ ಇಬ್ಬರು ಇಡೀ ಭಾರತದಲ್ಲಿ ಸದ್ದು ಮಾಡ್ತಾ ಇರ್ತಕ್ಕಂಥ ಆ ಮಟ್ಟಕ್ಕೆ ಬೆಳೆದಿದ್ದಾರೆ. ಮುಂದೆ ರಕ್ಷಿತ್ ಕೂಡ ಬೆಳಿಬೋದೇನೋ ಗೊತ್ತಿಲ್ಲ, ಆದರೆ ಮೊದಲು ಹೀರೋ ಆದ ರಕ್ಷಿತ್ ಶೆಟ್ಟಿಯನ್ನು ಓವರ್ಟೇಕ್ ಮಾಡಿ ನೋಡಲು ಸಾಧಾರಣ ಅನಿಸುವ ಈ ಇಬ್ಬರು ಮುಂದೆ ಸಾಗೋಗಿದ್ದಾರೆ.
ಅದೆಲ್ಲ ಏನೇ ಇರಲಿ, ಅದೊಂದು ಅತ್ಯಂತ ಆರೋಗ್ಯಕರವಾದ ಸ್ಪರ್ಧೆ. ಆ ಸ್ಪರ್ಧೆಯಲ್ಲಿ ಮೂವರು ಶೆಟ್ಟರೇ ಆಗಿದ್ದಾರೆ, ಊರು ಮನೆಯವರೇ ಆಗಿರ್ತಕ್ಕಂಥದ್ದು ಕೂಡ ಒಂದು ಸೋಜಿಗದ ಸಂಗತಿ. ಕಾಂತಾರ ಅಂದರೆ ಅದೊಂದು ಯುಗ ಅನ್ನೋ ರೀತಿ ಆಗೋಗಿದೆ. ಅದನ್ನು ಸದ್ಯಕ್ಕೆ ಬೀಟ್ ಮಾಡೋದು ಯಾರಿಗಾದ್ರೂ ಕೂಡ ಕಷ್ಟನೇ. ಕಾಂತಾರ ಚಾಪ್ಟರ್ ಒನ್ ಸಿನಿಮಾದ ಬಜೆಟ್ಟು ನೂರ ಇಪ್ಪತ್ತೈದು ಕೋಟಿ ಅಂತ ಹೇಳ್ತಾ ಇದ್ದಾರೆ. ಇದು ಹೊಂಬಾಳೆ ಫಿಲ್ಮ್ಸ್ ಪ್ರೊಡಕ್ಷನ್ ಇದೆಯಲ್ಲ, ಅದರದ್ದು ಮಹತ್ವಾಕಾಂಕ್ಷೆಯ ಒಂದು ಪ್ರೊಡಕ್ಷನ್ನು. ರಿಷಬ್ ಶೆಟ್ಟಿ ನಿರ್ದೇಶನದ ಮತ್ತು ಅವರ ನಟನೆಯ ಮೂಲ ಕಾಂತಾರ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಬಂದಿದ್ದು. ಆ ಸಿನಿಮಾದ ಬಜೆಟ್ಟು ಹದಿನೈದರಿಂದ ಹದಿನಾರು ಕೋಟಿ ಆಗಿತ್ತು. ಆದರೆ ಈಗ ಕಾಂತಾರ ಚಾಪ್ಟರ್ ಒನ್ನು ನೂರ ಇಪ್ಪತ್ತೈದು ಕೋಟಿ. ಆದರೆ ಈ ಫ್ರೀಕ್ವಲ್ಗಾಗಿ, ಗ್ರ್ಯಾಂಡ್ ವಿಜುವಲ್ಗಳಾಗಿ, ಎಫೆಕ್ಟ್ಸ್ಗಳಿಗಾಗಿ, ಆ್ಯಕ್ಷನ್ ಸೀನ್ಗಳಿಗಾಗಿ ಭಾಳ ದೊಡ್ಡ ಮಟ್ಟದ ಬಜೆಟ್ನ ಈ ಸಿನಿಮಾ ಆಗಿದೆ. ಆದರೆ ಗಾಂಧಿ ಜಯಂತಿಯ ದಿವಸನೇ, ಅಂದರೆ ಬಿಡುಗಡೆಯಾದ ಮೊದಲ ದಿವಸವೇ ಅರುವತ್ತು ಕೋಟಿಗಿಂತಲೂ ಹೆಚ್ಚು ಸಂಗ್ರಹವನ್ನು ಈ ಸಿನಿಮಾ ಮಾಡಿದೆ ಅಂತಂದರೆ ಇದರ ಹವಾ ಹೆಂಗಿದೆ ಅಂತ ಹೇಳ್ಬಿಟ್ಟು ನಾವು ನಿರೀಕ್ಷೆ ಮಾಡ್ಬೋದು. ಇನ್ನು ಈ ಸಿನಿಮಾದ ಕಥೆಯ ವಿಚಾರಕ್ಕೆ ಬಂದರೆ, ಇದು ಕಾಂತಾರ ಮೊದಲನೇ ಚಾಪ್ಟ್ರು ನೂರು ಇನ್ನೂರು ವರ್ಷದ ಹಿಂದಿನ ಕಥೆಯಾದರೆ, ಈ ಕಾಂತಾರ ಚಾಪ್ಟರ್ ಒನ್ನು ಕ್ರಿಸ್ತಶಕ ಎರಡು ಮತ್ತು ಮೂರನೇ ಶತಮಾನಕ್ಕೆ ತಗೊಂಡೋಗುತ್ತೆ. ಅಂದರೆ ಕದಂಬ ರಾಜವಂಶದ ರಾಜಶೇಖರ, ಅಂದರೆ ಅವರ ಪ್ರಧಾನಮಂತ್ರಿ ಕನಕವತಿ ಅವರ ಆಶ್ರಯದಡಿ ನಡೀತಕ್ಕಂಥ ರಾಜಕೀಯ ಷಡ್ಯಂತ್ರಗಳು, ರಾಜ್ಯವಂಶ ಯಾವ ರೀತಿ ನಡ್ಕೊಳ್ಳುತ್ತೆ ಅನ್ನೋದನ್ನು ತೋರಿಸ್ತಾ ಹೋಗುತ್ತೆ. ರಾಜ ರಾಜಶೇಖರನ ಪಾತ್ರದಲ್ಲಿ ಜಯರಾಮ್ ಇದ್ದರೆ, ಕನಕವತಿ ಪಾತ್ರದಲ್ಲಿ ರುಕ್ಮಿಣಿ ವಸಂತ್ ಭಾಳ ದೊಡ್ಡದಾಗಿ ಸದ್ದು ಮಾಡ್ತಾ ಇದ್ದಾರೆ. ಆ ರಾಜವಂಶ ಈಶ್ವರನ ಹೂತೋಟ ಅಂದರೆ ದೇವರ ಬಾಗಿನ ಇದೆಯಲ್ಲ, ಆ ಜಾಗದನ್ನು ಅಕ್ರಮವಾಗಿ, ಅಂದರೆ ಅದನ್ನು ಆಕ್ರಮಿಸ್ಕೊಳ್ಳೋದಕ್ಕೆ ಹೋದಾಗ ನಡೀತಕ್ಕಂಥ ಸಂಘರ್ಷವನ್ನೇ ಈ ಸಿನಿಮಾ ಮುಖ್ಯವಾದ ಪಾತ್ರದಲ್ಲಿ ನಿರ್ವಹಿಸುತ್ತೆ. ಕಾಂತಾರ ಅಂತಂದರೆ ಅರಣ್ಯ ಭೂಮಿಗಳ ನಡುವೆ ನಡುವೆ ವಾಸಿಸ್ತಕ್ಕಂಥ ಜನಗಳಿಗೆ ಕರೀತಕ್ಕಂಥ ಹೆಸರದು. ಆ ಕಾಂತಾರ ಜನಾಂಗಕ್ಕೆ ಅವರ ಪ್ರತಿನಿಧಿಯಾಗಿ ರಿಷಬ್ ಶೆಟ್ಟಿ ಬರ್ತಾರೆ. ಅಂದರೆ ರಿಷಬ್ ಶೆಟ್ಟಿಯ ಪಾತ್ರದ ಹೆಸರು ಬೆರ್ಮೆ. ಅವನು ತುಂಬ ಧೈರ್ಯಶಾಲಿ, ಹಾಸ್ಯಾಸ್ಪದ ಆದರೂ ಕೂಡ ಭಯವೇ ಇಲ್ಲದಂಥ ಒಬ್ಬ ಯೋಧನ ಪಾತ್ರದಲ್ಲಿ ಕಾಣಿಸ್ಕೊತಾರೆ. ಆ ರಾಜನ ಮಗ ಕುಲಶೇಖರ, ಭಾಳ ದೊಡ್ಡ ನಟ ಗುಲ್ಶನ್ ದೇವಯ್ಯ, ನಮ್ಮ ಕರ್ನಾಟಕದವರೇ, ಕೂರ್ಗ್ನವರು. ಆ ಕುಲಶೇಖರನ ನಡುವೆ ನಡೀತಕ್ಕಂಥ ದೊಡ್ಡ ಸಂಘರ್ಷವೇ ಈ ಕಥೆಯನ್ನು ಹೇಳ್ತಾ ಹೋಗುತ್ತೆ. ಇಷ್ಟೆಲ್ಲ ಇದ್ದು ಕೂಡ ಸಿನಿಮಾ ಭಾಳ ದೊಡ್ಡ ಮಟ್ಟಕ್ಕೆ ಹೋಗುವ ಎಲ್ಲ ಲಕ್ಷಣಗಳು ಕಾಣಿಸ್ತಾ ಇದೆ. ಈ ರಿಷಬ್ ಶೆಟ್ಟಿಗೆ ಇರ್ತಕ್ಕಂಥ ಮುಂದಿನ ಸಿನಿಮಾಗಳು ಯಾವ್ಯಾವು ಅಂತ ನೋಡೋದಾದರೆ, ಜೈ ಹನುಮಂತ್ ಅನ್ನುವ ಸಿನಿಮಾ ಇದೆ. ಅದರಲ್ಲಿ ಅವರು ಹನುಮಂತನ ಪಾತ್ರವನ್ನು ಮಾಡೋದಕ್ಕೆ ರೆಡಿಯಾಗಿದ್ದಾರೆ. ಅದು ಪ್ಯಾನ್ ಇಂಡಿಯಾ ಲೆವೆಲ್ನ ಸಿನಿಮಾ. ಇದು ವಿಶ್ವಾದ್ಯಂತ ದೊಡ್ಡ ಕ್ಯಾನ್ವಾಸ್ನ ಇಟ್ಕೊಂಡು ರಚಿತ ರಚನೆ ಆಗ್ತಿರ್ತಕ್ಕಂಥ ಸಿನಿಮಾ. ಇನ್ನು ಛತ್ರಪತಿ ಶಿವಾಜಿ ಮಹಾರಾಜ್ ಅಂತಕ್ಕಂಥ ಸಿನಿಮಾ, ಇದು ಕೂಡ ಹಿಸ್ಟಾರಿಕಲ್ ಎಪಿಕಲ್ ಆಗಿರ್ತಕ್ಕಂಥ ಒಂದು ಮೂವಿ. ಇನ್ನೊಂದು ಬೆಲ್ ಬಾಟಮ್ ಅನ್ನೋ ಒಂದು ಸಿನಿಮಾ ಬಂದಿತ್ತು.
ರಿಷಬ್ ಶೆಟ್ಟಿ ಅವರದ್ದು. ಅವರದೇ ಬೆಲ್ ಬಾಟಮ್ ಪಾರ್ಟ್ ಟೂ ಕೂಡ ಡಿಟೆಕ್ಟಿವ್ ದಿವಾಕರ್ ಆಗಿ ಕಾಣಿಸ್ಕೊತಾ ಇದ್ದಾರೆ. ಅದೊಂದು ಕಾಮಿಡಿ ಥ್ರಿಲ್ಲರ್. ಇನ್ನೊಂದು ಸಿನಿಮಾ ಇದೆ, ನೀವು ಕಂಡಿರ್ಬೋದು, ಅದು ಉಳಿದವರು ಕಣ್ಣತ್ತೆ ಅನ್ನೋ ಒಂದು ಸಿನಿಮಾ ಬಂದಿತ್ತು. ಆ ಸಿನಿಮಾದ ಮುಂದುವರೆದ ಭಾಗದಂತೆ ಲಾರ್ಡ್ ಆಫ್ the sea, ಯಾರದು, ಸೀಕ್ವೆಲ್ಸ್ ರಿಚರ್ಡ್ ಆಂಥೋನಿ ಅನ್ನುವ ಸಿನಿಮಾ ಕೂಡ ರಿಷಬ್ ಶೆಟ್ಟಿ ಪಾಲಿಗಿದೆ. ಹೀಗೆ ಸಾಲು ಸಾಲು ಹಿಟ್ಟು ಸಿನಿಮಾಗಳ ಲಕ್ಷಣವಿರೋ ಸಿನಿಮಾಗಳನ್ನು ಬಗಲಲ್ಲಿ ಇಟ್ಕೊಂಡಿರ್ತಕ್ಕಂಥ ರಿಷಬ್ ಶೆಟ್ಟಿ ಖುಷಿಯಾಗೋದು ಮೊದಲನೇದಾಗಿ ಶ್ರಮಕ್ಕೋಸ್ಕರ. ಮನುಷ್ಯ ಅತ್ಯಂತ ಶ್ರಮಜೀವಿ. ಇನ್ನು ಕರಾವಳಿಯರಿಗೆ ಸಹಜವಾಗಿಯೇ ಬರುವ ಮ್ಯಾಥಮೆಟಿಕ್ಸ್ ಅಂದರೆ ಲೆಕ್ಕ ಚೆನ್ನಾಗಿ ಗೊತ್ತಿದೆ. ಅದು ದುಡ್ಡಿನ ಲೆಕ್ಕ ಆಗಲಿ, ಶ್ರಮದ ಲೆಕ್ಕ ಆಗಲಿ, ಎಲ್ಲ ಶ್ರಮಗಳ ಸಮಪಾಕ ಈ ರಿಷಬ್ ಶೆಟ್ಟಿ. ಎಲ್ಲಕ್ಕೂ ಮಿಗಿಲಾಗಿ ನೆಲಮೂಲದ ಕಥೆಗಳನ್ನು ಹಿಡ್ಕೊಂಡು ಇದು ನಾವು ನೋಡಿ, ಇದು ನಮ್ಮ ಕತೆ, ಇದು ನಮ್ಮ ಸಂಸ್ಕೃತಿ ಅಂತ ಅತ್ಯಂತ ಹೆಮ್ಮೆಯಿಂದ ಹೇಳ್ತಾರಲ್ಲ, ಅದು ರಿಷಬ್ ಶೆಟ್ಟಿ ಅತ್ಯಂತ ದೊಡ್ಡ ಶಕ್ತಿ. ನೆಲಮೂಲದ ಕಥೆಗಳನ್ನು ಇಟ್ಕೊಂಡು ಸೋತ ಸಿನಿಮಾಗಳು ಇಲ್ಲವೇ ಇಲ್ಲ ಅಂತ ಹೇಳ್ಬೋದು. ಇವರು ಯಕ್ಷ, ಗಣ, ಪಂಜುರ್ಲಿ, ಗುಳಿಗ ಅಂತ ಮಾತಾಡ್ತಾ ಗೆದ್ದರೆ ಜನ್ಮದ ಜೋಡಿ ಸಿನಿಮಾ ಕಾಲದಿಂದ ಹಿಡಿದು ಮಧ್ಯೆ ಜೋಗಿ ಮೂಲಕ ಇತ್ತೀಚಿನ ಏಳು ಮಲೆ ಸಿನಿಮಾ ತನಕ ಮಲೆ ಮಹದೇಶ್ವರನ ನೆರಳಿನ ಕಥೆಗಳು ಕೂಡ ಸಿನಿಮಾಗಳಾಗಿ ಗೆದ್ದಿದ್ದಾವೆ. ನಮ್ಮ ಊರಿನ ನಮ್ಮದೇ ಸಂಸ್ಕೃತಿಯ ಕಥೆಗಳು ಇನ್ನೂ ಹೆಚ್ಚೆಚ್ಚು ಗೆಲ್ಲಲಿ, ಇಡೀ ದೇಶದಲ್ಲಿ ನಮ್ಮ ಕಥೆಗಳು ಹರಿದಾಡಲಿ. ಹೀಗೆ ನಮ್ಮ ಕತೆ ಅಂತ ಹೇಳುವಾಗ ಸ್ವಲ್ಪ ಏನು ಜಾಸ್ತಿನೇ ಎಚ್ಚರವೂ ಕೂಡ ಇರಲಿ ಅಂತ ಆಶಿಸ್ತಾ ಈ ವಿಡಿಯೋ ಮುಗಿಸ್ತೀನಿ. ಧನ್ಯವಾದಗಳು.
ಜೇನುಗಿರಿ ಇದು ನಿಮ್ಮ ದನಿ. ನಿಮ್ಮ ದನಿ.